ಮುಡಾ ಹಗರಣದ ತನಿಖೆ ಸದ್ದಿಲ್ಲದೆ ನಡೆಯುತ್ತಿರುವಾಗಲೇ ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಆಯುಕ್ತರ ನಕಲಿ ಸಹಿ ಹಾಗೂ ಸೀಲ್ ಹಾಕಿ ಮಾಡಿರುವ ಕರಾಳ ದಂಧೆಯ ಮುಖವಾಡ ಬಯಲಾಗಿದೆ. ಸಿಂಗಲ್ ಸೈಟ್ ಅಲಿನೇಷನ್ ಮಾಡಿದ್ದು, ರಿಯಲ್ ಎಸ್ಟೇಟ್ ಲೇಔಟ್ ಎಲ್ಲವೂ ಪ್ರಾಧಿಕಾರದ ಅನುಮತಿ ಇಲ್ಲದೆ ಏನೂ ನಡೆಯೋದಿಲ್ಲ. ಇಲ್ಲಿ ಸದ್ದಿಲ್ಲದೆ ಫೋರ್ಜರಿ ಸಹಿ ದಂಧೆಕೋರರಿದ್ದಾರಾ ಎಂಬ ದೊಡ್ಡ ಅನುಮಾನಕ್ಕೆ ಕಾರಣವಾಗಿದ್ದು, ಆ ಒಂದು ಸಿಂಗಲ್ ಸೈಟ್ ಅಲಿನೇಷನ್ನಲ್ಲಿ ಫೋರ್ಜರಿ ಸಹಿ ಇರುವುದು ಸಿಡಿಎ ಕಮಿಷನರ್ ಹಾಗೂ ಮುನ್ಸಿಪಲ್ ಕಮಿಷನರದ್ದು. ಇದನ್ನು ಸ್ವತಃ ಸಿಡಿಎನೇ ಸಹಿ ನಕಲಿ ಅನ್ನೋದನ್ನು ಒಪ್ಪಿಕೊಳ್ತಿದೆ.
ತಿದ್ದುಪಡಿ ಮಾಡಿ, ಫೋರ್ಜರಿ ಮಾಡಿ ಅದು ಸಿಂಗಲ್ ಸೈಟ್ನ ಅವರೇ ಪ್ರಾಧಿಕಾರದಲ್ಲಿ ನಾವು ಹೆಂಗೆ ನಾವು ಅಫಿಷಿಯಲಿ ಮಾಡ್ಕೊಡ್ತೀವಿ ಆ ಥರನೇ ಅವರು ಮಾಡ್ಕೊಂಡಿದ್ದಾರೆ, ತಿದ್ದುಪಡಿ ಮಾಡ್ಕೊಂಡು ಫೋರ್ಜರಿ ಮಾಡ್ಕೊಂಡು
ಸಿಡಿಎ ಕಚೇರಿಗೆ ಮಾಲೀಕರು ಬರ್ತಾರೆ, ಬ್ರೋಕರ್ಗಳ ಹಾವಳಿಯೂ ಇದೆ ಅಂತ ಬಹಿರಂಗವಾಗಿ ಪ್ರಾಧಿಕಾರದ ಅಧ್ಯಕ್ಷರೇ ಹೇಳ್ತಿದ್ದಾರೆ. ಈ ನಡುವೆ ರಾಷ್ಟ್ರೀಯ ಪಕ್ಷದ ಮುಖಂಡನವರ ಹೆಸರು ಭಾರೀ ಸದ್ದು ಮಾಡ್ತಿದೆ. ನಕಲಿ ಸಹಿ ಅನ್ನೋದು ಗೊತ್ತಾಗ್ತಿದ್ದಂತೆ ಮುಂದೆ ಮುಡಾ ಹಗರಣ ರೀತಿ ಸಿಕ್ಕಿ ಹಾಕೊಳ್ಳೋದು ಯಾಕೆ, ಮೊದಲೇ ಯಾರನ್ನಾದರೂ ಆಗಲಿ ಅಂತ ಪ್ರಾಧಿಕಾರದ ಕಮಿಷನರ್ ನಾಗರತ್ನ ಹಾಗೂ ಅಧ್ಯಕ್ಷರು ಚಿಕ್ಕಮಗಳೂರು ನಗರ ಪೊಲೀಸ್ ಹಾಗೂ ಜಿಲ್ಲಾಧಿಕಾರಿಗೆ ದೂರು ನೀಡಿ ತನಿಖೆ ನಡೆಸಲು ಮನವಿ ಮಾಡಿದ್ದಾರೆ.
ಸರ್, ಇವಾಗ ಸಿಂಗಲ್ ಸೈಟ್ ಅಂತ ಹೆಂಗಂತ ಹೇಳಿದ್ರೆ, ಇವಾಗ ಒಂದು ದೊಡ್ಡ ಸೈಟ್ ಇರುತ್ತೆ, ಹೆಚ್ಚು ಕಡಿಮೆ ಇವಾಗ ಒಂದು 100-200 ಸೈಟ್ ಇದೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಕಡಿಮೆ ಮಾಡ್ಕೊಳ್ಳೋದು, 20-80 ಮಾಡ್ಕೊಂಡಿದ್ದಾರೆ. ಅದರಲ್ಲಿ ದೊಡ್ಡ ಸೈಟಲ್ಲಿ ಸಣ್ಣ ಸೈಟ್ ಮಾಡ್ಕೊಂಡಿರೋದು ಅದು, ಅದರಲ್ಲಿ ಸಿಂಗಲ್ ಸೈಟ್ ಮಾಡ್ಕೊಂಡಿರೋದು.
ಒಟ್ಟಾರೆ ಕಾಫಿನಾಡಿನ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಈಗ ಫೋರ್ಜರಿ ಸಹಿ ಮಾಡಿರೋ ಪ್ರಕರಣ ಬೆಳಕಿಗೆ ಬಂದಿದ್ದು, ತನಿಖೆ ನಡೆದರೆ ದೊಡ್ಡ ತಿಮಿಂಗಿಲಗಳು ಸಿಕ್ಕಿ ಬೀಳುವ ಅಥವಾ ರಾಜಕಾರಣಿಗಳಲ್ಲಿ ಯಾರ ಬುಡಕ್ಕೆ ಬರುತ್ತೋ ಅಂತ ಕಾದು ನೋಡಬೇಕಿದೆ.
ಇವಾಗ ದೊಡ್ಡ ಸೈಟ್ ಇವಾಗ 100-200 ಸೈಟ್ ಇರುತ್ತೆ ಅಂತ ತಿಳ್ಕೊಳ್ಳಿ. 100-200ಗೆ ಅಲಿನೇಷನ್ ಮಾಡಿ ಸಿಂಗಲ್ ಸೈಟ್ ಮಾಡಿ ಒಂದ್ ಸೈಟ್ ಇರುತ್ತೆ. ಒಂದ್ ಸೈಟಲ್ಲಿ ಅರ್ಧ ಮಾಡ್ಕೊಳ್ಳೋದು. ಪ್ರಾಧಿಕಾರ ಗಮನಕ್ಕೆ ಬಂದಿಲ್ಲ ಅದು. ಅದು ನಮಗೆ ಅವಕಾಶ ಇಲ್ಲ ಅಂತ ಹೇಳಿ ಅದಕ್ಕೊಂದು ತಿದ್ದುಪಡಿ ಮಾಡಿ ಫೋರ್ಜರಿ ಮಾಡಿ ಅದು ಸಿಂಗಲ್ ಸೈಟ್ನ ಅವರೇ ಪ್ರಾಧಿಕಾರದಲ್ಲಿ ನಾವು ಹೆಂಗೆ ನಾವು ಅಫಿಷಿಯಲಿ ಮಾಡ್ಕೊಡ್ತೀವಿ ಆ ಥರನೇ ಅವರು ಮಾಡ್ಕೊಂಡಿದ್ದಾರೆ, ತಿದ್ದುಪಡಿ ಮಾಡ್ಕೊಂಡು ಫೋರ್ಜರಿ ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ.
ಸರ್, ಅದೇ ಸಿಂಗಲ್ ಸೈಟು ಯಾವ ರೀತಿ ಹೇಗೆ ಸರ್? ಅಂದರೆ ಸಾಮಾನ್ಯ ಜನಕ್ಕೆ ಅರ್ಥ ಆಗಲ್ಲ, ಯಾವ ರೀತಿ ಅದು?
ಸರ್, ಇವಾಗ ಸಿಂಗಲ್ ಸೈಟ್ ಅಂತ ಹೆಂಗಂತ ಹೇಳಿದ್ರೆ, ಇವಾಗ ಒಂದು ದೊಡ್ಡ ಸೈಟ್ ಇರುತ್ತೆ, ಹೆಚ್ಚು ಕಡಿಮೆ ಇವಾಗ ಒಂದು 100-200 ಸೈಟ್ ಇದೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಕಡಿಮೆ ಮಾಡ್ಕೊಳ್ಳೋದು, 20-80 ಮಾಡ್ಕೊಂಡಿದ್ದಾರೆ. ಅದರಲ್ಲಿ ದೊಡ್ಡ ಸೈಟಲ್ಲಿ ಸಣ್ಣ ಸೈಟ್ ಮಾಡ್ಕೊಂಡಿರೋದು, ಅದು ಅದರಲ್ಲಿ ಸಿಂಗಲ್ ಸೈಟ್ ಮಾಡ್ಕೊಂಡಿರೋದು.
ಅದು
ಇವಾಗ ದೊಡ್ಡ ಸೈಟ್ ಇವಾಗ 100-200 ಸೈಟ್ ಇರುತ್ತೆ ಅಂತ ತಿಳ್ಕೊಳ್ಳಿ. 100-200ಗೆ ಅಲಿನೇಷನ್ ಮಾಡಿ ಸಿಂಗಲ್ ಸೈಟ್ ಮಾಡಿ ಒಂದ್ ಸೈಟ್ ಇರುತ್ತೆ. ಒಂದ್ ಸೈಟಲ್ಲಿ ಅರ್ಧ ಮಾಡ್ಕೊಳ್ಳೋದು.
ಅದು ಪ್ರಾಧಿಕಾರ ಗಮನಕ್ಕೆ ಬಂದಿಲ್ಲ.
ಪ್ರಾಧಿಕಾರ ಗಮನಕ್ಕೆ ಬಂದಿಲ್ಲ ಅದು. ಅದು ನಮಗೆ ಇವಾಗ ಎಷ್ಟು ತುಂಬಾ ಜನ ಬರ್ತಾರೆ ಸಿಂಗಲ್ ಸೈಟ್ ಮಾಡ್ಕೊಡಿ ಅಂತ ಹೇಳಿ. ಆ ಗ್ರೂಪ್ ಅಲಿನೇಷನ್ ಏನಾಗಿದೆ, ಗ್ರೂಪ್ ಅಲಿನೇಷನ್ ಅಂತ ಹೇಳಿದ್ರೆ ಇವಾಗ 1 ಎಕರೆ ಇರುತ್ತೆ, 1 ಎಕರೆ ಅಲಿನೇಷನ್ ಮಾಡ್ಕೊಂಡಿರ್ತಾರೆ. ಅಲಿನೇಷನ್ ಮಾಡ್ಕೊಂಡ್ಬಿಟ್ಟು ಭಾಗಗಳು ಮಾಡ್ಕೊಂಡ್ಬಿಟ್ಟು ಮುಂಚೆ ಅವಕಾಶ ಇತ್ತು ಅಲಿನೇಷನ್ ಪೀಸ್ ಮಾಡ್ಕೊಂಡು ಮಾರ್ಕೊಳಕ್ಕೆ. ಆ ಪೀಸ್ ಮಾಡ್ಕೊಂಡಿರೋರು ನಮ್ಮ ಹತ್ರ ಬಂದ್ಬಿಟ್ಟು ಸಿಂಗಲ್ ಸೈಟ್ ಮಾಡ್ಕೊಡಿ ಅಂತ ಹೇಳಿದ್ರೆ, ಸಿಂಗಲ್ ಸೈಟ್ ಅಂತ ಹೇಳಿದ್ರೆ ಒಂದ್ 1 ಕುಂಟೆ 2 ಕುಂಟೆ ಏನ್ ಪಾಣಿ ಇರುತ್ತೆ ಅದಕ್ಕೆ ನಾವು ಮಾಡ್ಕೊಡಕ್ಕೆ ನಮ್ಗೆ ಅವಕಾಶ ಇದೆ. ಅವ್ರು 1 ಎಕರೆಯಲ್ಲಿ ಅವರು ಅಲಿನೇಷನ್ ಅಲ್ಲಿ ಇವಾಗ ಸೈಟ್ಗಳು ಮಾಡ್ಕೊಂಡ್ ಬಂದಿರ್ತಾರೆ. ಅಲಿನೇಷನ್ ಕಾಪಿ ತಗೊಂಬಂದ್ಬಿಟ್ಟು ನಮ್ಗೆ ಸಿಂಗಲ್ ಸೈಟ್ ಮಾಡ್ಕೊಡಿ ಅಂದ್ರೆ ಅದು ಆಗಿರೋದು 1 ಎಕರೆಗೆ ಆಗಿರುತ್ತೆ. ನಾವು ಅದು ಪೀಸ್ಗಳು ನಾವು ಸಿಂಗಲ್ ಸೈಟ್ ಮಾಡಕ್ಕೆ ನಮ್ಗೆ ಅವಕಾಶ ಇಲ್ಲ.
ಎಷ್ಟಾಗಿರ್ಬೋದು ಸರ್ ಅಂದಾಜು? ನಿಮಗೆ ದಿನಕ್ಕೆ ಎಷ್ಟು ಬರ್ತಾ ಇದ್ದಾವೆ, ಎಷ್ಟಾಗಿರ್ಬೋದು ಎಕರೆ ಅಂದರೆ?
ಸರ್, ನಾವು ನಮ್ಮ MLA ಅವ್ರು ಬಂದಾದ್ಮೇಲೆ ಮತ್ತೆ ನಾನು ಪ್ರಾಧಿಕಾರದ ಅಧ್ಯಕ್ಷ ಆದ್ಮೇಲೆ ಅದು ನಾವು ಒಂದು ಮಾಡಿಕೊಟ್ಟಿಲ್ಲ. ಅದು ಹಳೆ ಇದರಲ್ಲಿ ಆಗಿದೆ, ತುಂಬಾ ಆಗಿದೆ. ಸೊ ಅದಕ್ಕೋಸ್ಕರ ನಾವು ಜಿಲ್ಲಾಧಿಕಾರಿಗಳಿಗೆ ತನಿಖೆ ಮಾಡಿ ಇದ್ರ ಬಗ್ಗೆ ಅಂತೇಳಿ ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ.